Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ 5ನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ 5 ಭಿನ್ನರಾಶಿಗಳು ಇದರ ಘಟಕವನ್ನು ತಿಳಿದುಕೊಳ್ಳುವ. ಮಕ್ಕಳೇ, ಭಿನ್ನರಾಶಿ ಅಂದರೆ ಪೂರ್ಣದ ಒಂದು ಭಾಗವನ್ನು ನಾವು ಭಿನ್ನರಾಶಿ ಅಂತ ಸೂಚಿಸ್ತೇವೆ. ಅಂದರೆ ಒಂದು ವಸ್ತುವನ್ನು ಸಮಭಾಗಗಳನ್ನಾಗಿಸಿ ಆ ಭಾಗ ಎನ್ನುವುದು ಭಿನ್ನರಾಶಿಯನ್ನು ಪ್ರತಿನಿಧಿಸುತ್ತದೆ. ನೋಡಿ, ಒಂದು ಪೂರ್ಣ ವಸ್ತುವನ್ನು ಸಮಭಾಗಗಳಾಗಿ ವಿಭಾಗಿಸಿದಾಗ ಮಾತ್ರವೇ ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಬಹುದು. ಇಲ್ಲೊಂದು ಚಿತ್ರ ಇದೆ ನೋಡಿ. ಇಲ್ಲಿ ಚೀಸ್ ಅಂದರೆ ಗಿಣ್ಣು ಅಂತ ತಿಳಿದುಕೊಳ್ಳುವ. ಇದರಲ್ಲಿ ಒಟ್ಟು 1, 2, 3, 4, 5, 6, 7 ಭಾಗಗಳನ್ನಾಗಿ ಈ ಗಿಣ್ಣನ ವಿಭಾಗಿಸಿದೆ. ಈ 7 ಭಾಗಗಳಲ್ಲಿ ಒಂದು ಭಾಗವನ್ನು ಅದರಿಂದ ಹೊರ ತೆಗೆಯಲಾಗಿದೆ. ಅವಾಗ ಒಟ್ಟು ಭಾಗಗಳ ಸಂಖ್ಯೆ ಎಷ್ಟಾಯಿತು? 7ರಲ್ಲಿ ಎಷ್ಟು ಭಾಗವನ್ನು ಹೊರ ತೆಗೆದಿದ್ದೇವೆ? ಒಂದು ಭಾಗವನ್ನು ಹೊರ ತೆಗೆದಿದ್ದೇವೆ. ಏಳನೇ ಒಂದು. ಇದನ್ನು ಓದುವುದು ಹೇಗೆ? ಛೇದವನ್ನು ಮೊದಲು ಹೇಳಿ ನಂತರದಲ್ಲಿ ಅಂಶವನ್ನು ನಾವು ಹೇಳ್ತೇವೆ. ಏಳನೇ ಒಂದು. ಇದನ್ನು ಓದುವುದು ನಾಲ್ಕನೇ ಎರಡು, ನಾಲ್ಕನೇ ಎರಡು. ನೆಕ್ಸ್ಟ್ ನೋಡಿ, ಐದನೇ ಆರು, ಇನ್ನು 11ನೇ 9. ಇದರಲ್ಲಿ ಮೇಲಿರುವುದು ಅಂಶ, ಹಾಗೆ ಕೆಳಗಿನ ಸಂಖ್ಯೆಯು ಛೇದವನ್ನು ಪ್ರತಿನಿಧಿಸುತ್ತದೆ. ಅಭ್ಯಾಸ 5.1ರ ಮೊದಲನೇ ಲೆಕ್ಕ. ಕೆಳಗಿನ ಯಾವ ಚಿತ್ರದಲ್ಲಿ ಒಂದೇ ಅಳತೆಯ ಭಾಗವನ್ನು ಮಾಡಲಾಗಿದೆ? ನೋಡಿ, ಭಿನ್ನರಾಶಿಯನ್ನು ನಾವು ಸಮಭಾಗಗಳನ್ನಾಗಿ ವಿಭಾಗಿಸಿದಾಗ ಮಾತ್ರವೇ ಅದನ್ನು ಪ್ರತಿನಿಧಿಸಲಿಕ್ಕೆ ಸಾಧ್ಯವಾಗುತ್ತೆ ಅಲ್ವಾ? ಅದೇ ರೀತಿ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಚಿತ್ರಗಳಲ್ಲಿ ಒಂದೇ ಅಳತೆಯ ಭಾಗಗಳು ಯಾವುದೆಲ್ಲ ಇವೆ? ಎ ಚಿತ್ರದಲ್ಲಿ ಒಂದೇ ಅಳತೆಯ ಭಾಗಗಳು ಇಲ್ಲ. ಇನ್ನು ಬಿ ಚಿತ್ರದಲ್ಲಿ ಒಂದೇ ಅಳತೆಯ ಭಾಗ ಇದೆ. ಇನ್ನು ಸಿ ಚಿತ್ರದಲ್ಲಿಯೂ ಹಾಗೆ, ಅದನ್ನು ಒಂದೇ ಅಳತೆಯ ಭಾಗಗಳನ್ನಾಗಿ ಮಾಡಲಾಗಿದೆ. ಇನ್ನು ಡಿ ಚಿತ್ರವು ಅಸಮ ಭಾಗವನ್ನ ಮಾಡಲಾಗಿದೆ. ಎರಡನೇ ಲೆಕ್ಕ, ಕೆಳಗಿನ ಚಿತ್ರಗಳನ್ನು ಸೂಚಿಸಿರುವಂತೆ ಸಮಭಾಗಗಳಾಗಿ ಮಾಡಲು ಗೆರೆ ಎಳೆಯಿರಿ. ಇಲ್ಲಿರುವಂತಹ ಶೇಪ್ಸ್ಗಳಲ್ಲಿ ಅಥವಾ ಇಲ್ಲಿರುವಂತಹ ಆಕೃತಿಗಳನ್ನ ಇಲ್ಲಿ ಕೊಟ್ಟಂತ ಎಷ್ಟು ಭಾಗಗಳನ್ನ ಮಾಡಬೇಕು ಅಷ್ಟಾಗಿ ಮಾಡುವ. ಇಲ್ಲಿ ಎರಡು ಭಾಗ, ಈ ಹಾರ್ಟ್ ಶೇಪಲ್ಲಿ ಎರಡು ಭಾಗ ಅಂದ್ರೆ ಅದರ ಮಧ್ಯದಲ್ಲಿ ಒಂದು ಗೆರೆ ಎಳೆದಾಗ ಅಲ್ಲಿ ಎರಡು ಭಾಗವನ್ನಾಗಿಸಿದೆ. ಇನ್ನು ಈ ಆಕೃತಿಯಲ್ಲಿ 4 ಭಾಗ ಅಂತೆ ಮಕ್ಕಳೇ, ಹಾಗಾಗಿ ಇದನ್ನ 4 ಸಮಭಾಗಗಳಾಗಿ ಮಾಡುವ. ಷಡ್ಭುಜಾಕೃತಿ ಇದೆ, ಒಟ್ಟು 6 ಭಾಗಗಳನ್ನಾಗಿ ಮಾಡಬೇಕು. 6 ಭಾಗಗಳನ್ನಾಗಿ ಮಾಡುವ. 1, 2, 3, ಒಟ್ಟು 1, 2, 3, 4, 5, 6 ಭಾಗ. ಇನ್ನು ಇಲ್ಲಿ ಇಂಗ್ಲಿಷ್ನ ಇ ಕೊಡಲಾಗಿದೆ. ಇದನ್ನೊಟ್ಟು 8 ಭಾಗ ಮಾಡಬೇಕು. ಮಾಡೋಣ. ಒಂದಾಯಿತು, 2, 3, 4, 5, 6, 7, 1, 8. 1, 2, 3, 4, 5, 6, 7, 8 ಭಾಗ. ಮೂರನೇದು, ಕೆಳಗಿನ ಪ್ರತಿಯೊಂದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. A1 ನೋಡಿ, ಅರ್ಧ, ಅರ್ಧ ಅಂದರೆ ಎರಡನೇ 1. ಇನ್ನು ಮೂರನೇ ಎರಡಿದೆ, ಮೂರನೇ ಎರಡು. ಮೊದಲಿಗಿರುವಂತಹ ಸಂಖ್ಯೆಯು ಛೇದವಾಗಿರುತ್ತೆ, ನಂತರ ಇರುವುದು ಅಂಶವಾಗಿರುತ್ತೆ. ಇದು ಛೇದ, ಇದು ಅಂಶ. ನೆಕ್ಸ್ಟ್ ನೋಡಿ, ಹತ್ತನೇ ಎರಡು ಬರೆಯೋದು ಹೇಗೆ? ಹತ್ತನೇ ಎರಡು. ಇನ್ನು ಏಳನೇ ಐದು, ಹದಿನಾರನೇ ಐದು, ಹನ್ನೆರಡನೇ ಐದು, ಒಂಬತ್ತನೇ ಎಂಟು, ಒಂಬತ್ತನೇ ನಾಲ್ಕು, ನಾಲ್ಕನೇ ಮೂರು, ಐದನೇ ಎರಡು. ಕೆಳಗಿನ ಪ್ರತಿಯೊಂದು ಭಿನ್ನರಾಶಿಯನ್ನು ಪದಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಬರೆಯುವ ಐದನೇ ಎರಡು ಮೊದಲನೇದು, ಐದನೇ ಎರಡು, ಇನ್ನು ನಾಲ್ಕನೇ ಮೂರು, ಹತ್ತನೇ ಏಳು, ಹನ್ನೆರಡನೇ ಹನ್ನೊಂದು, ಮೂರನೇ ಎರಡು, ಐದನೇ ನಾಲ್ಕು, ಎಂಟನೇ ಐದು, ಏಳನೇ ಮೂರು, ಆರನೇ ಐದು. ಐದನೇದು ನೋಡಿ, ಕೆಳಗಿನ ಚಿತ್ರಗಳಲ್ಲಿ ಭಿನ್ನರಾಶಿಗಳ ಎಷ್ಟನೇ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? ಇದರಲ್ಲಿ ಕೆಳಗೆ ಕೊಟ್ಟಿರುವಂಥ ಚಿತ್ರಗಳಲ್ಲಿ ಎಷ್ಟರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಎನ್ನುವುದನ್ನು ಬರೀಲಿಕ್ಕಿದೆ. ಮೊದಲನೇ ಚಿತ್ರ ನೋಡಿ, ಎ ಚಿತ್ರದಲ್ಲಿ ಒಟ್ಟು 1, 2, 3, 3 ಭಾಗ ಇದೆ. ಅದರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 2 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಅಂದರೆ ಮೂರನೇ ಎರಡು. ಇನ್ನು ಬಿ ಚಿತ್ರದಲ್ಲಿ ಒಟ್ಟು ಭಾಗಗಳ ಸಂಖ್ಯೆ 1, 2, 3, 4 ಇದೆ. ಅಂದರೆ 4ರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 2 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇನ್ನು ಸಿ ನೋಡಿ, ಒಟ್ಟೆಷ್ಟು ಭಾಗ ಇದೆ ಲೆಕ್ಕ ಮಾಡುವ. 1, 2, 3, 4, 5, 6, 7, 8. ಒಟ್ಟು ಇರುವಂತಹ ಭಾಗಗಳು 8. ಎಷ್ಟಕ್ಕೆ ಬಣ್ಣ ಹಚ್ಚಲಾಗಿದೆ? 4 ಮತ್ತು 5 ಅಲ್ವಾ? 5 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇನ್ನು ಡಿ ಅಲ್ಲಿ ನೋಡಿ, ಒಟ್ಟು ಭಾಗಗಳ ಸಂಖ್ಯೆ ಲೆಕ್ಕ ಮಾಡುವ. 1, 2, 3, 4, 5, 6, 7, 8, 9, 10, 11, 12. ಒಟ್ಟು ಭಾಗಗಳ ಸಂಖ್ಯೆ 12. 12ರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 1, 2, 3, 4, 5, 6, 7 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇನ್ನು ಇ ನೋಡಿ, 1, 2, 3, 4, 5, 6, 7, 8, 9, 10, 10, 15 ಇದೆ. 15ರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 1, 2, 3, 4, 5, 6, 7 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇನ್ನು F1 ನೋಡಿ, ಅದರಲ್ಲಿ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18. 18 ಭಾಗ ಇದೆ. 18 ಭಾಗದಲ್ಲಿ 1, 2, 3, 4, 5, 6 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ನೆಕ್ಸ್ಟು ಆರನೇದು ನೋಡಿ, ಬಿಟ್ಟ ಜಾಗ ತುಂಬಿರಿ. ಇದರಲ್ಲಿ 8ನೇ 1 ರಲ್ಲಿ ಛೇದ ಎಷ್ಟು? 8. 8 ಎನ್ನುವುದು ಛೇದ. ಇನ್ನು 5ನೇ 2ರಲ್ಲಿ ಅಂಶ 2. ಇನ್ನು 3 ಎನ್ನುವುದು 3ನೇ 1 ಭಿನ್ನರಾಶಿಯ ಏನಾಗಿದೆ? ಛೇದವಾಗಿದೆ. ನೆಕ್ಸ್ಟ್ ನೋಡಿ, 1 ಎನ್ನುವುದು ಭಿನ್ನರಾಶಿಯ ಏನನ್ನ ಸೂಚಿಸ್ತದೆ? ಅದು ಅಂಶ ಅಲ್ವಾ? ಹಾಗಾದ್ರೆ 1 ಎನ್ನುವುದು ಭಿನ್ನರಾಶಿಯ ಅಂಶವಾಗಿದೆ. ಭಿನ್ನರಾಶಿಯಲ್ಲಿ ಛೇದವನ್ನು ಡ್ಯಾಶ್ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸಲಾಗುತ್ತದೆ. ಯಾವುದರ ಕೆಳಗೆ ಗೆರೆ ಎಳೆಯುವುದರ ಮೂಲಕ? ಅಂಶದ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಛೇದವನ್ನು ಅಂಶದಿಂದ ಬೇರ್ಪಡಿಸಲಾಗುತ್ತದೆ. ಸೆವೆಂತ್ ನೋಡಿ, ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. A1 ನೋಡಿ, ಒಟ್ಟು ಎಷ್ಟು ಭಾಗ ಇದೆ? 1, 2, 3, 4, 5 ಭಾಗ ಇದೆ. 5 ಭಾಗದಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 1 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಬರೆಯುವ 5ನೇ 1. ನೆಕ್ಸ್ಟು 1, 2, 3, 4 ಇದೆ. 4 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಅಂದರೆ 4ನೇ 2. ಮೂರನೇ ಚಿತ್ರ ನೋಡಿ, 1, 2, 3, 4, 5, 6, 7, 8, 9, 10, 11, 12. 12 ಭಾಗದಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 1, 2, 3, 4 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ನೆಕ್ಸ್ಟು ಇಲ್ಲಿರುವಂಥ ಆಕೃತಿ ನೋಡಿ, 1, 2, 3, 4, 5, 6. 6ರಲ್ಲಿ ಎಷ್ಟಕ್ಕೆ ಬಣ್ಣ ಹಚ್ಚಿದೆ? 3ಕ್ಕೆ ಬಣ್ಣ ಹಚ್ಚಲಾಗಿದೆ. ಇನ್ನು ಈ ನೋಡಿ, 1, 2, 3, 4, 5, 6, 7, 8, 9. ಎಷ್ಟಿದೆ ಒಟ್ಟು? 9 ಭಾಗ ಇದೆ. 9 ಭಾಗದಲ್ಲಿ 4 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ನೆಕ್ಸ್ಟ್ ನೋಡಿ, ಕೆಳಗಿನ ಪ್ರತಿಯೊಂದರಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ ಅಂತ ಇದೆ. ಒಟ್ಟು ಎಷ್ಟು ಎಲೆಗಳಿವೆ ಮೊದಲನೇ ಚಿತ್ರದಲ್ಲಿ? 1, 2, 3, 4, 5, 6, 7 ಎಲೆಗಳಿವೆ. 7ರಲ್ಲಿ ಎಷ್ಟು ಎಲೆಗಳಿಗೆ ಬಣ್ಣ ಹಚ್ಚಲಾಗಿದೆ? 4 ಎಲೆಗಳಿಗೆ ಬಣ್ಣ ಹಚ್ಚಲಾಗಿದೆ. ನೆಕ್ಸ್ಟ್ ನೋಡಿ, 1, 2, 3, 4, 5, 6, 7, 8, 9. 9 ಚಿತ್ರದಲ್ಲಿರುವಂತಹ ಭಾಗ 9. ಒಟ್ಟು 9ರಲ್ಲಿ 2ಕ್ಕೆ ಬಣ್ಣ ಹಚ್ಚಲಾಗಿದೆ. ನೆಕ್ಸ್ಟ್ ನೋಡಿ, ಎಷ್ಟು ಹೂಗಳಿವೆ? 1, 2, 3, 4, 5, 6, 4, 10. 10 ಹೂಗಳಿವೆ. ಎಷ್ಟು ಹೂಗಳಿಗೆ ಬಣ್ಣ ಹಚ್ಚಲಾಗಿದೆ? 7 ಹೂಗಳಿಗೆ ಬಣ್ಣ ಹಚ್ಚಲಾಗಿದೆ. 9ರಲ್ಲಿ ಉದಾಹರಣೆಯಂತೆ ಭಿನ್ನರಾಶಿಗಳಿಗೆ ಬಣ್ಣ ಹಚ್ಚಿರಿ. ಈಗ 4ನೇ 3 ಅಂತ ಕೊಟ್ಟಿದ್ದಾರೆ. ಒಟ್ಟು 1, 2, 3, 4 ಇದೆ. 4ರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ ಅವರು? 1, 2, 3 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ಇದೆಷ್ಟಕ್ಕೆ ಬಣ್ಣ ಹಚ್ಚಬೇಕು? 5ನೇ 1 ಅಂದ್ರೆ ಒಂದು ಬಾಕ್ಸ್ ಅಲ್ಲಿರುವಂತಹ ತ್ರಿಭುಜಗಳಿಗೆ ಬಣ್ಣ ಹಚ್ಚಬೇಕು. ನೆಕ್ಸ್ಟ್ ನೋಡಿ, 3ನೇ 2 ಇದೆ. ಇದರಲ್ಲಿ ಈ 2 ಬಾಕ್ಸ್ ಅಲ್ಲಿರುವಂತಹ ಆ ಚಿತ್ರಗಳಿಗೆ ಬಣ್ಣ ಹಚ್ಚಬೇಕು. ಇನ್ನು 9ನೇ 2 ಅಂದ್ರೆ ಇಲ್ಲಿಯೂ ಕೂಡ ಹಾಗೆ 2 ಬಾಕ್ಸ್ಗಳಿಗೆ ಬಣ್ಣ ಹಚ್ಚಬೇಕು. 10ನೇದು ನೋಡಿ, ಗೆರೆ ಎಳೆಯುವ ಮೂಲಕ ಈ ಭಿನ್ನರಾಶಿಗಳನ್ನು ಚಿತ್ರಗಳಲ್ಲಿ ಪ್ರತಿನಿಧಿಸಿರಿ ಅಂತ ಇದೆ ನೋಡಿ. 12ರ 3ನೇ 1 ಎಂದರೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಂಥ ಸಮಯದಲ್ಲಿ ಏನು ಮಾಡಬೇಕಂದ್ರೆ 12ರ 3ನೇ 1 ಅಂದರೆ 3ನೇ 1 ಗುಣಿಸು 12 ಮಾಡಬೇಕು. ಇವಾಗ ಹೊಡೆದಾಕುವ, 3 1 3, 3 4 12, 4 1 4 ಅಂದರೆ ನೀವು ಚಿತ್ರವನ್ನು ಪ್ರತಿನಿಧಿಸಬೇಕು.
ಐದನೇ ಎರಡರ 15 ಅಂದರೆ ಎಷ್ಟು ಅಂತ ಕೇಳಿದ್ದಾರೆ. ಐದೊಂದ್ಲ ಐದು, ಐದು ಮೂರ್ಲ 15, 3 ಗುಣಿಸು 2, ಮೂರೆರಡ್ಲ 6. ಇಲ್ಲಿ ಎಷ್ಟು ಚಿತ್ರವನ್ನು ಪ್ರತಿನಿಧಿಸ್ತದೆ? ಅದು 6 ಚಿತ್ರವನ್ನು ಪ್ರತಿನಿಧಿಸುತ್ತದೆ. ಏಳನೇ ಎರಡು 21ರ ಏಳನೇ ಎರಡು ಅಂತ ಕೊಟ್ಟಿದ್ದಾರೆ. ಅವಾಗ ಏಳೊಂದ್ಲ ಏಳು, ಏಳು ಮೂರ್ಲ 21, ಮೂರೆರಡ್ಲ 6. ಇಲ್ಲಿಯೂ ಕೂಡ ಹಾಗೆ 6 ಚಿತ್ರವನ್ನು ಇದು ಪ್ರತಿನಿಧಿಸ್ತದೆ. 11 ನೋಡಿ, ಈ ಭಿನ್ನರಾಶಿಗಳನ್ನು ಸೂಚಿಸುವಂತೆ ಕೆಳಗಿನ ಚಿತ್ರಗಳಿಗೆ ಬಣ್ಣ ಹಚ್ಚಲಿಕ್ಕಿದೆ. 11ನೇ 6, ಒಟ್ಟು 6 ಬದನೆಕಾಯಿಗಳಿಗೆ ಏನು ಮಾಡಬೇಕಿಲ್ಲಿ? ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, 20ರಲ್ಲಿ 7, ಒಟ್ಟು 7 ಚಿತ್ರಗಳಿಗೆ ಏನು ಮಾಡಬೇಕು ನೀವು? ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟು 15ರಲ್ಲಿ 8, ಒಟ್ಟು 8 ಚಿತ್ರಗಳಿಗೆ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಕೆಳಗೆ ಇಲ್ಲಿ ಕೊಟ್ಟಿರುವಂಥ ಚಿತ್ರಗಳಲ್ಲಿ ಒಟ್ಟು 9 ಭಾಗ ಇದೆ. 9 ಭಾಗದಲ್ಲಿ 4 ಭಾಗಕ್ಕೆ ಮಾತ್ರ ಬಣ್ಣ ತುಂಬಿರಬೇಕು. ಅಂಥ ಚಿತ್ರಗಳು ಯಾವುದೆಲ್ಲ ನೋಡುವ. 1, 2, 3, 4, 5, 6, 7, 8 ಭಾಗ ಇದೆ, ಹಾಗಾಗಿ ಇದಲ್ಲ. ಇದರಲ್ಲಿ 1, 2, 3, 6, 9, 9ಕ್ಕೆ 4ಕ್ಕೆ ಬಣ್ಣ ಹಚ್ಚಿದ್ದಾರೆ, ಈ ಚಿತ್ರ ಹೌದು. ಇಲ್ಲಿ ನೋಡಿ 3, 6, 9 ಇದೆ, ಆದರೆ ಇಲ್ಲಿ ಬಣ್ಣ ಹಚ್ಚಿದ ಸಂಖ್ಯೆ 3 ಇದೆ, ಹಾಗಾಗಿ ಇದು ಕೂಡ ಅಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ 1, 2, 3, 4, 5, 6, 7, 8, 9, 10, 11 ಇದೆ, 11, 12 ಇದೆ, ಹಾಗಾಗಿ ಈ ಚಿತ್ರನೂ ಅಲ್ಲ. ನೆಕ್ಸ್ಟ್ ನೋಡಿ 1, 2, 3, 4, 5, 6 ಇದೆ, ಹಾಗಾಗಿ ಈ ಚಿತ್ರನೂ ಅಲ್ಲ. ಇದು ನೋಡಿ 1, 2, 3, 4, 5, 6, 7, 8, 9, ಈ 9ಕ್ಕೆ 1, 2, 3, 4 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ, ಹಾಗಾಗಿ ಈ ಚಿತ್ರ ಹೌದು. ನೆಕ್ಸ್ಟ್ ನೋಡುವ, 1, 2, 3, 4, 5, 6, 7, 8, 9 ಇದೆ, 1, 2, 3, 4, ಈ ಚಿತ್ರ ಹೌದು. ಯಾವುದೆಲ್ಲ ಚಿತ್ರ? 2, 6 ಮತ್ತು 7 ಚಿತ್ರವು 9ನೇ 4 ಭಾಗಕ್ಕೆ ಬಣ್ಣ ಹಚ್ಚುವಿಕೆ ಪ್ರತಿನಿಧಿಸುತ್ತದೆ. ನೆಕ್ಸ್ಟ್ ನೋಡಿ, ಕೆಳಗಿನ ಯಾವ ಚಿತ್ರದಲ್ಲಿ 12ನೇ 5 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ನೋಡುವ. ಒಟ್ಟು 12 ಚಿತ್ರ ಇದೆ, ಅದರಲ್ಲಿ 5 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. 1, 2, 3, 4, 5, 6, 7, 8, 9, 10, 12. 12ರಲ್ಲಿ ಇಲ್ಲಿ 4ಕ್ಕೆ ಮಾತ್ರ ಬಣ್ಣ ಹಚ್ಚಲಾಗಿದೆ, ಹಾಗಾಗಿ ಇದಲ್ಲ. ನೆಕ್ಸ್ಟ್ ನೋಡಿ 3, 6, 9, 12, ಇದರಲ್ಲಿ 1, 2, 3, 4, 5 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಹಾಗಾಗಿ B1 right. Next 3, 4, 3, 6, 9, 12, ಆದರೆ ಇಲ್ಲಿ 4 ಚಿತ್ರಕ್ಕೆ ಮಾತ್ರ ಬಣ್ಣ ಹಚ್ಚಲಾಗಿದೆ, ಹಾಗಾಗಿ ಇದಲ್ಲ. ನೆಕ್ಸ್ಟ್ ನೋಡಿ 3, 6, 9, 12, 1, 2, 3, 4, 5 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಹಾಗಾಗಿ D1 is right. Next ನೋಡಿ ಇಲ್ಲಿ 12ರಲ್ಲಿ 4ಕ್ಕೆ ಬಣ್ಣ ಹಚ್ಚಿದೆ, ಹಾಗಾಗಿ ಇದಲ್ಲ. ಹಾಗಾದರೆ ಬಿ ಮತ್ತು ಡಿ 2ನೇ 5ನ್ನು ಪ್ರತಿನಿಧಿಸುತ್ತದೆ. 14ನೇದು, ಗುಂಪು ಮಾಡಿ ಗುರುತಿಸಿರುವ ಭಾಗಗಳನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ. ನೋಡಿ ಇಲ್ಲಿ 4 ಇದೆ, 4ರಲ್ಲಿ 3ಕ್ಕೆ ಸರ್ಕಲ್ ಹಾಕಿದ್ದಾರೆ, ಹಾಗಾಗಿ 4ನೇ 3. ಇಲ್ಲಿ 1, 2, 3, 4, 5 ಇದೆ, 5ರಲ್ಲಿ ಎಷ್ಟು ಭಾಗಕ್ಕೆ ಸರ್ಕಲ್ ಹಾಕಿದ್ದಾರೆ? 4 ಭಾಗಕ್ಕೆ ಗೆರೆ ಎಳೆದಿದ್ದಾರೆ, ಹಾಗಾಗಿ 5ನೇ 4. ಇಲ್ಲಿ 3, 4, 7 ಇದೆ, 7ರಲ್ಲಿ 3 ಭಾಗಕ್ಕೆ ಸರ್ಕಲ್ ಹಾಕಿದ್ದಾರೆ, ಹಾಗಾಗಿ 7ನೇ 3. ನೆಕ್ಸ್ಟ್ ನೋಡಿ 6 ಚೌಕಗಳಿವೆ, 6 ಚೌಕದಲ್ಲಿ 5 ಚೌಕಕ್ಕೆ ಸರ್ಕಲ್ ಹಾಕಿದ್ದಾರೆ, ಹಾಗಾಗಿ 6ನೇ 5.